Audio Jungle.
ನಿಮ್ಮ ವಿಚಾರಗಳು ನಮ್ಗೆ ಹೇಳ್ಬೇಕು, ನಮ್ಮ ವಿಚಾರಗಳು ನಿಮ್ಗೆ ಹೇಳ್ಬೇಕು. ಅದೇ ಇದು ಮಹಾಸಭೆ ಉದ್ದೇಶ.
ವಿದ್ಯಾರ್ಥಿಗಳಿಗೆ CET class ನಡೀತಾ ಅಂದ್ರೆ ಅಲ್ಲಿ ಹೊರಗಡೆ ಧಾರವಾಡಕ್ಕೆ ಹೋಗ್ತಾರೆ. ಎಷ್ಟೋ ಖಾಸಗಿ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಖಾಸಗಿ ಶಾಲೆ ಕಲ್ತವ್ರು ಎಲ್ಲಿ ಹೋಗ್ತಾರೆ ಅಂದ್ರೆ ಧಾರವಾಡಕ್ಕೆ ಕೋಚಿಂಗ್ ಸಲುವಾಗಿ ಹೋಗ್ತಾರೆ. CET coaching ಅಂತ ಹೇಳಿ ಒಂದು ಲಕ್ಷಾಂತರ ರೂಪಾಯಿ ಬರೀ 2 ತಿಂಗಳು 3 ತಿಂಗಳು ಕೋಚಿಂಗ್ ಸಲುವಾಗಿ. ನಮ್ಮಲ್ಲಿ ಒಂದು ಇಡೀ ವರ್ಷ ಕಲಿಸೋದೈತಿ. ಆನ್ಲೈನ್ ಒಳಗೆ ಬಹಳ ಪಂಡಿತರಾದಂತಹ ಉಪನ್ಯಾಸಕರ ಮೂಲಕ ಅಲ್ಲಿ CET ಪರೀಕ್ಷೆಗಳನ್ನು ಹೇಗೆ ಎದುರಿಸಬೇಕು, ಯಾವ ರೀತಿ CET ಪರೀಕ್ಷೆಯಲ್ಲಿ ಪಾಸ್ ಆಗಿ ಇಂಜಿನಿಯರು ಡಾಕ್ಟರ್ಗಳನ್ನು ಆಗ್ಲಿಕ್ಕೆ ಸಾಧ್ಯ, ಅವೆಲ್ಲ ದಿನನಿತ್ಯ ಇರ್ತದೆ. ಆದ್ರೂ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಆಸಕ್ತಿ ಇಲ್ಲ. ಈಗ ನಾವು ನಿಮ್ಗೆ ಮನಬಿಚ್ಚಿ ಹೇಳ್ಬೇಕಾದ್ರೆ ನಮ್ಮ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಠನೂ ಕೇಳಂಗಿಲ್ಲ. ಅದನ್ನ ಬ್ಯಾಡ ಸರ್, ಅವೇನ ನಾವೇನ್, ಎಷ್ಟೋ ವಿದ್ಯಾರ್ಥಿಗಳು ಏನಂತಾರಂದ್ರೆ, "ಏ, ನಾವೇನ್ ಇಂಜಿನಿಯರ್ ಡಾಕ್ಟರ್ ಆಗೋರು ಏನನ್ನ ಆ ಮಟ್ಟದವ್ರದ ನಾವು, ಅದು CET class ಯಾಕೆ ಕೇಳ್ಬೇಕು ನಾವು? ನಾವೇನ್ ಇಂಜಿನಿಯರಿಂಗ್ ಹೋಗಂಗಿಲ್ಲ, ಡಾಕ್ಟ್ರಿಗೆ ಹೋಗಂಗಿಲ್ಲ, ನಮ್ಮಲ್ಲಿ ಕಲ್ತ ಆ ಮಟ್ಟದ. ಅದು ಸರ್ಕಾರ ಏನ್ ಮಾಡೈತಿ, ಬಡ ವಿದ್ಯಾರ್ಥಿಗಳಿಗೂ ಕೂಡ ಅದು ಅನುಕೂಲ ಆಗಲಿ, ಉಪಯೋಗ ಆಗಲಿ ಅಂತ ಹೇಳಿ ಈ ಕ್ಲಾಸ್ಗಳನ್ನು ನಡೆಸ್ತದೆ. ಅದರ ಸದುಪಯೋಗ ವಿದ್ಯಾರ್ಥಿಗಳು ಪಡ್ಕೋಬೇಕು. ನೀವು ಪಾಲಕರಾಗೋದು ಅಂತಂದ್ರೆ ನಿಮಗೆ ಪರಿಚಯಸ್ಥರು, ನಿಮ್ಮ ಬಂಧು ಬಳಗಕ್ಕೆಲ್ಲ ಈ ಸರ್ಕಾರಿ ಶಾಲೆಗಳೊಳಗೆ ಎಲ್ಲಾ ಸೌಲಭ್ಯಗಳಿದಾವೆ. ಆ ಸರ್ಕಾರಿ ಶಾಲೆಯಲ್ಲಿ ಕಲಿಸೋದ್ರಿಂದ ನಮ್ಮ ಮಕ್ಕಳು ಕೂಡ ಉದ್ಧಾರ ಆಗ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಿಸೋ ಸಲುವಾಗಿ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೈತೆ. ಈ ಕಾರ್ಯಕ್ರಮದ ಔಚಿತ್ಯ ಅಂದ್ರೆ ನಮ್ಮ ಮೇಡಮ್ ಅವರು ಬಹಳಷ್ಟು ವಿವರವಾಗಿ ನಿಮ್ಮ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಪ್ರತಿಯೊಂದೆಲ್ಲ ಹೇಳ್ಯಾರ. ಈ ಸಭೆಗೆ ಎಲ್ಲ ಆಗಮಿಸಿದಂತ ಪಾಲಕರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನಾನು.
ಅಂತಂದ್ರೆ ಹೆಂಗಾಗ್ಯದ ಅಂತಂದ್ರೆ ಹಳೆ ಬಸ್ಗಳಿದ್ದಂಗೆ. ಏನೂ ಇಲ್ಲ, ನನ್ನ ಮಗ ಏನೂ ಕಲಿಯಂಗಿಲ್ಲ ಅಂತಂದ್ರೆ ತಂದು ಅವ್ನಿಗೆ ಸರ್ಕಾರ ಶಾಲೆಗೆ ಹಚ್ಚಿದ್ರೆ ಮತ್ತೆ ಎಲ್ಲಾರು ದುಡಿಲಕ್ಕೆ ಹೋಗ್ತಾನೆ ಅನ್ನುವಂಥ ಭಾವನೆ ಪಾಲಕರಲ್ಲಿ ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದೆ. ಲಕ್ಷ ಲಕ್ಷ ಕೊಟ್ಟು ನೀವು ಖಾಸಗಿ ಶಾಲೆಗಳಿಗೆ ಹೋಗದೇನೆ, ಖಾಸಗಿ ಕಾಲೇಜುಗಳಿಗೆ ಹೋಗದೇನೆ ಇಲ್ಲಿ ಬರ್ರಿ. ನಿಮ್ಮ ಮಕ್ಕಳ ಭವಿಷ್ಯ ನೀವೇ ನಿರ್ಮಾಣ ಮಾಡಬೇಕು ತಾನೆ. ಯಾಕಂದ್ರೆ ನಿಮ್ಮ ಅಂಗೈಯೊಳಗೆ ಪಳಗಿ ಬಂದಿರ್ತಾರ ಅವ್ರು. ಆ ಪಳಗಿ ಬಂದಿರುವಂತಹ ಮಗುವನ್ನು ತಂದು ನಮ್ಮ ಉಡಿಯೊಳಗೆ ಹಾಕಬೇಕಾದಾಗ ನಿಮ್ಮದೇ ಆದಂಥ ಕೆಲವು ಜವಾಬ್ದಾರಿಗಳನ್ನ ನಮ್ಮ ಮಡಿಲಿಗೆ ಹಾಕಿ ಹೋಗ್ತೀವಿ. ಆ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತಾ ಇದ್ದೀವಿ ಇಲ್ಲ ಅನ್ನುವಂಥದ್ದನ್ನ ನೀವು ಗಮನಿಸಬೇಕು. ನಾವು ಪಾಲಕರ ಸಭೆ ಅಂತ ನಾವು ನಿಮ್ಗೆ ಮೆಸೇಜ್.
ಕಳಿಸಿದ್ವಿ ಅಂತಂದ್ರೆ ಬಂದಿರುವಂತ ಸ್ವಲ್ಪ ಜನನಾದ್ರೂ ನಿಮ್ಮ ಮಕ್ಕಳ ಪ್ರಗತಿ ಬಗ್ಗೆ ವಿಚಾರ ಅನ್ನುವಂಥ ಜವಾಬ್ದಾರಿ ನಮಗೂ ಇರ್ತದೆ. ಅವಾಗ ನಾವು ಅದನ್ನ ಪಾಲಿಸ್ಬೇಕಾಗ್ತದೆ. ಇಂಡಿಗೆ ಸರ್ಕಾರಿ ಕಾಲೇಜ್ ಇರಲಿಲ್ಲ, ಸರ್ಕಾರಿ ಪದವಿ ಪೂರ್ವ, ಸರ್ಕಾರಿ ಪ್ರೌಢಶಾಲೆ ಎಲ್ಲ ಖಾಸಗಿ ಆಗ್ತದ. ಅಲ್ಲಿ ಎಲ್ಲವನ್ನ ಒದಗಿಸಿಕೊಡುವಂತಹ ಶಾಸಕರು, ಸರ್ಕಾರ, ಘನ ಸರ್ಕಾರ ನಿಮ್ಮ ಪರವಾಗಿ ನಿಂತಿದೆ, ಪಾಲಕರ ಪರವಾಗಿ ನಿಂತಿದೆ, ವಿದ್ಯಾರ್ಥಿಗಳ ಪರವಾಗಿ ನಿಂತಿದೆ. ನಿಮ್ಗೆ ಗೊತ್ತಾಗ್ಬೇಕು, ನೀವು ಕಾಲೇಜ್ ಕಾಂಪೌಂಡ್ ಒಳಗೆ ಕಾಲಿಟ್ಟ ತಕ್ಷಣ ಗೊತ್ತಾಗ್ಬೇಕು, 7 ಕೋಟಿ ಮೊತ್ತದ ಒಂದು ಕಟ್ಟಡ ಆದ್ರಿ ಈ ಕಾಲೇಜ್. ಒಂದೊಂದು ಕ್ಲಾಸ್ ರೂಮಿಗೆ 2-2 ಲಕ್ಷ ರೂಪಾಯಿದು ಡಿಜಿಟಲ್ ಬೋರ್ಡ್ಗಳದಾವು, ಆನ್ಲೈನ್ ಕ್ಲಾಸ್ ಅದಾವು. ನೀವು ಪ್ರೈವೇಟ್ ಆಗಿ SSLC, PUC ಮುಗಿದ ತಕ್ಷಣ ನೀವು ಒಯ್ದಲ್ಲಿ ನಿಮ್ಮ ಮಕ್ಕಳಿಗೆ 2-2 ಲಕ್ಷ ಕೊಟ್ಟು ನೀವು ಕೋಚಿಂಗ್ ಬಿಟ್ರಿ ಅಂದ್ರೆ, ಲಾಂಗ್ ಟರ್ಮ್ ಬಿಟ್ರಿ ಅಂದ್ರೆ ದುಡ್ಡು ವೇಸ್ಟ್ ಮಾಡ್ಕೋತೀರಿ. ಅದನ್ನೇ ಇಲ್ಲಿ ಕೋಚಿಂಗ್.